Snatanendare yaru? ದಿವ್ಯತೆಯ ಅರಿತವನು ಸರಳತೆ.
ನುಡಿಮುತ್ತುಗಳು ಚಾಣಕ್ಯ ಕೆರಿಯರ್ ಅಕಾಡೆಮಿಯ NM Biradar sir ಅಂತ ಮುಖ್ಯಸ್ಥರಿದ್ದಾರೆ.
ಹೌದು ಹ್ಞೂ.
ಅವರು ನಾವು ಕೂತ್ಕೊಂಡಿದ್ದು ಲೋಕ ಮಾಡಿದ್ದು. ಎಲ್ರಿಗ್ ಏನದ ಗೊತ್ತಂದ್ರ ಭಾರತೀಯ ಸಂಸ್ಕೃತಿ ಉತ್ಸವ ಇಲ್ಲಿ ಬರೀ 9 ದಿವಸದ ಅಂತ ಹೇಳಿ.
ಹೌದು.
ಬಟ್ ಇದ್ರದ್ದೆಲ್ಲ ನಾವು ವಿಚಾರಧಾರೆ ನೋಡ್ಬೇಕಾದ್ರೆ ನಿಯರ್ಲಿ 4 ವರ್ಷ ಕೆಳಗಡೆಯಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿದ್ದಾರೆ. ಅಷ್ಟು ಜನ 50 ಮಂದಿ 51 ಮಂದಿ ಪದ್ಮಶ್ರೀ ಪುರಸ್ಕೃತರು ಬರ್ತಾ ಇದ್ರ ಸೇಡಂಗೆ. ಪಾಟೀಲ್ಜಿ ಮಾಡೋ ಕೆಲಸ ಹೆಂಗಿರ್ತಾವಂದ್ರ, ಒಂದ್ ಟ್ರೈನ್ ಇವತ್ ಒಂದ್ ನಿಮಿಷ ಸ್ಟಾಪ್ ಕೊಟ್ರಂತ ಇವತ್ತಿಗೂ ಅದು ನೆನಪಿದೆ. ಕಲಾಂಜಿ ಎಲ್ರಿಗೂ ಕೇಳಿರಂತ, ನೀವೇನ್ ಆಗ್ತೀರಿ ನೀವೇನ್ ಆಗ್ತೀರಿ ಅಂತ ಪ್ರಶ್ನೆ ಕೇಳ್ತಂತ, ನೀವು ಫಾರ್ಮರ್ ನಾನು ಆಗ್ತೀನಿ ಅಂತ ಹೇಳಿ.
ಹಾಂ. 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 ಹಾಂ.
ಅವಾಗ ಕಲಾಂಜಿ ಪಾಟೀಲ್ಜಿ ಬಂದ್ರಂತ, ನಾ ಇವತ್ತಿನವರೆಗ ದಿಕ್ಕಿ ವಿಚಾರ ಮಾಡಿಲ್ಲ ಅಂತ. ಫಸ್ಟ್ ಅಪ್ಪಗಳು ನೋಡಿ ನಾವು ಕಲಿಬೇಕಾದ್ರ ಟೈಮ್ ಪಂಕ್ಚುअಲ್, ಟೈಮ್, ಶಿಸ್ತು, ಸರಳ ಜೀವನ.
ಟೈಮ್. ಹಾಂ. ಹಾಂ, ಸರಿ. ಹಾಂ.
ಭಗವಂತ ಯಾವಾಗ ನಮ್ಗೆ ಒಳ್ಳೆ ಕೈಕಾಲು ಕೊಟ್ಟನಂದ್ರ ಅದಕ್ಕೆ ನಿಜವಾಗ್ಲೂ ಒಳ್ಳೆ ಬಳಸ್ಬೇಕು, ಇಲ್ಲ ಅಂದ್ರೆ ನಾವು ಅದ್ರ ಜೊತೆ ದ್ರೋಹ ಮಾಡಿದಂಗ ಅಂತ.
ಹ್ಞೂ. ಹ್ಞೂ.
ಸ್ವಲ್ಪ ಏನಾರ ಅಂಗಿ ಹರಿತಂದ್ರ ಹರಿದ ಬಿಸಾಕ್ತಿವಿ.
ಬೇಸಾಕ.
ಅಪ್ಪಗಳು ಹಂಗಿದ್ದಿಲ್ಲ, ಅದಕ್ಕೆ ಹೊಲಕೊತ್ತಿದ್ರು. ನಿಖರ ಏನದ, ನಾವು ಸಾಯೋದು ಸತ್ಯ ಅದ.
ಸತ್ಯ.
ಸತ್ಯ ಗೊತ್ತಿದ್ದು ಕೂಡ ಅದಕ್ಕೆ ನಾವು ಅಕ್ಸೆಪ್ಟ್ ಮಾಡಲ್ ಹೋಗಿದ್ದೀವಿ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಇವೆಲ್ಲ ಏನ್ ನುಡಿಮುತ್ತುಗಳವಲ್ರಿ, ಇವು ನುಡಿಮುತ್ತುಗಳು ಚಾಣಕ್ಯ ಕೆರಿಯರ್ ಅಕಾಡೆಮಿಯ NM Biradar sir ಅಂತ ಮುಖ್ಯಸ್ಥರಿದ್ದಾರೆ.
ಹಾಂ ಸರ್. ಹೌದು ಹ್ಞೂ.
ಅವರು ನಾವು ಕೂತ್ಕೊಂಡಿದ್ದು ಲೋಕ ಮಾಡಿದ್ದು.
ಹಾಂ ಸರ್, ಈ ಕೋಟ್ಸ್ ಹೇಳಿದ್ರಲ್ಲ, ಪ್ರತಿಯೊಂದು ಫ್ರೇಮ್ ವರ್ಕ್ ಮಾಡಿದ್ದು ಎಲ್ಲನೂ ಅವರೇ ಮಾಡಿ.
ಅವರು ಆಕ್ಚುಲ್ ಅಪ್ಪಗಳು ಕೆಲವೊಂದು ಪುಸ್ತಕದಿಂದ ಅವ್ರಿಗೆ ಇಷ್ಟ ಆಗಿದ್ದು ತಗೊಂಡು ಮುಂಚೆ 500 ಮಾಡಿದ್ರು 1 ಇಯರ್ ಮುಂಚೆ.
ಹಾಂ. ಹಾಂ. ಹಾಂ.
ಆಮೇಲೆ ಅದ್ರ ಫಿಲ್ಟರ್ ಮಾಡಿ ಮಾಡಿ 250 ಈ ರೀತಿ ಮಾಡಿ ಒಂದ್ 80ಕ್ಕೆ ತಂದು ನಿಲ್ಸಿದೀವಿ.
ಹಾಂ ಹಾಂ.
ಹಾ ರೀ.
ಅಂದ್ರೆ ಇದು ನೀವು ಎಲ್ಲೆಲ್ಲಿ ಎಕ್ಸಿಬಿಷನ್ ಇರುತ್ತೋ ಅಲ್ಲೆಲ್ಲ ಹಾಕೋದಾ, ಸ್ಪೆಷಲಿ ಇಲ್ಲೇ?
ಇಲ್ಲ ಇಲ್ಲ, ನಾವು ಇದು ಫಸ್ಟ್ ಟೈಮ್ ಮಾಡಿದ್ದಿಲ್ಲ, ಫಸ್ಟ್ ಟೈಮ್ ಇದ್ರ ಸಲುವಾಗಿ ಮಾಡಿದ್ದಿಲ್ಲ, ಮುಂಚೆ ಮಾಡಿಲ್ಲ.
ಹಾಂ ಹಾಂ. ಬೇರೆ ಎಲ್ಲೂ ಮಾಡಿ?
ಇಲ್ಲ ಇಲ್ಲ ಇಲ್ಲ.
ಹಾಂ.
ಎಲ್ರಿಗ್ ಏನದ ಗೊತ್ತಂದ್ರ ಭಾರತೀಯ ಸಂಸ್ಕೃತಿ ಉತ್ಸವ ಇಲ್ಲಿ ಬರೀ 9 ದಿವಸದ ಅಂತ ಹೇಳಿ.
ಹೌದು.
ಬಟ್ ಇದ್ರದ್ದೆಲ್ಲ ನಾವು ವಿಚಾರಧಾರೆ ನೋಡ್ಬೇಕಾದ್ರೆ ನಿಯರ್ಲಿ 4 ವರ್ಷ ಕೆಳಗಡೆಯಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿದ್ದಾರೆ. ಈ ರೀತಿ ಕಾರ್ಯಕ್ರಮ ಮಾಡ್ಬೇಕು, ಇಷ್ಟು ಎಕರೆಯಲ್ಲಿ ಮಾಡ್ಬೇಕು ಅಂತ.
ಓಹೋ ಹೋ. ಹಾಂ.
ನನ್ನ ಪ್ರಕಾರ ಇದು ಭಾರತೀಯ ಸಂಸ್ಕೃತಿ ಉತ್ಸವದ 7 ಮೀಟಿಂಗ್ ನಾನೇ ಒಂದ್ ಇಯರ್ಲಿ ಒಂದ್ ಮೋರ್ ದೆನ್ 100 ಮೀಟಿಂಗ್ ಅಟೆಂಡ್ ಮಾಡೀನಿ.
ಅಬ್ಬಾಬಾ.
ಹಾ ರೀ, More than 100.
ಹಾಂ, 100. ಅಂದರೆ 4 ವರ್ಷದಿಂದ ಈ ಪ್ಲಾನಿಂಗ್ ನಡೆದು.
ಹೌದು, 4 ವರ್ಷದ ಪ್ಲಾನಿಂಗ್ ನಡೀತೆ.
ಹಾಂ. ಇದು ಒಂದೇ ಅಂತಲ್ಲ, ಸಿದ್ದೇಶ್ವರ ಹಬ್ಬಗಳದ್ದು ಒಂದೇ ಅಂತಲ್ಲ, ಬೇರೆ ಬೇರೆ ರೀತಿ ಇರೋದು.
ಇಡೀ ಬೇರೆ ಬೇರೆ ಅಂದ್ರೆ ಈ ರೀತಿ ಈ ಲೋಕ ಇಡ್ಬೇಕು, ಈ ಲೋಕದಿಂದ ಜನಕ್ಕೆ ಇದು ಬೆನಿಫಿಟ್ ಆಗ್ತದಂತ.
ಹಾಂ. ಈಗ ನಾವು ಇಲ್ಲಿ ನೋಡೋದಾದ್ರೆ ಜನರಿಗೆ ಏನು ಮೆಸೇಜ್ ಸಾರ್ಬೋದು ಈ ಎಕ್ಸಿಬಿಷನ್?
ನಂದು ವಿಚಾರಧಾರೆ ಪ್ರಕಾರ ಇವಾಗ
ಹ್ಞೂ.
ಯಾವ ವ್ಯಕ್ತಿಯ ವಿಚಾರಧಾರೆ ಎಷ್ಟರ ಮಟ್ಟಿಗೆ ಅದ ಅನ್ನಕ ಒಂದು ಉದಾಹರಣೆ, ನಾವೀಗ ಹೋಗಿ ಮುಗುಲ್ ಮೇಲೆ ಚುಕ್ಕಿ ನೋಡ್ತೀವಿ.
ಹೌದು.
ನಿಮ್ಮ ಇಮ್ಯಾಜಿನೇಷನ್ಗೆ ಆನಿ ಕಾಣಬಹುದು, ನನ್ನ ಇಮ್ಯಾಜಿನ್ ಎತ್ತು ಕಾಣಬಹುದು, ಇನ್ನೊಬ್ರ ಇಮ್ಯಾಜಿನೇಷನ್ ಇನ್ನೊಂದು ಕಾಣಬಹುದು.
ಹೌದು. ಹಾಂ ಹಾಂ ಹಾಂ
ಇವಾಗ ನಾವು ಓವರ್ ಆಲ್ ನೋಡಿದ್ರೆ ನಾನು ತಿಳ್ಕೊಂಡಿದ್ದು ಏನಿದೆ ಅಂದ್ರೆ, ಇಷ್ಟು ಜನ ಇದ್ದಾರೆ, ಈ ರೀತಿ ಸಂಗೀತಗಾರರು ಸೇಡಂ ಬರ್ತಾರಪ್ಪ ಅಂದ್ರೆ ಅದು ನಂಗೆ ವಿಸ್ಮಯ.
ಹಾಂ ಅದು ಒಂದು.
ಈ ಕಾರ್ಯಕ್ರಮ ಆಗಿಲ್ಲ ಅಂದ್ರೆ ಆ ಸಂಗೀತಗಾರ ಸೇಡಂ ಬರ್ತಾ ಇದ್ರ?
ಹಾಂ ಹಾಂ ಇಲ್ಲ ಇಲ್ಲ
ಬರ್ತಾ ಇರ್ಲಿ ಅಂದು. ಅಷ್ಟು ಜನ 50 ಮಂದಿ 51 ಮಂದಿ ಪದ್ಮಶ್ರೀ ಪುರಸ್ಕೃತರು ಬರ್ತಾ ಇದ್ರ ಸೇಡಂಗೆ?
ಇಲ್ಲ, ಬರ್ತಾರೆ.
ಇಲ್ಲ.
ಹ್ಞೂ
ಯಾವಾಗ್ಲೂ ಬಸವರಾಜ್ ಪಾಟೀಲ್ ಸೇಡಂಜಿ ಅವ್ರು MP ಇರುವಾಗ ರಾಜಧಾನಿ ಸ್ಟಾಪ್ ಕೊಟ್ಟಿದ್ರಲ್ಲಿ ಟ್ರೈನು, ರಾಜಧಾನಿ ಟ್ರೈನು ಇಲ್ಲಿ.
ಹಾಂ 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 ಇಲ್ಲಿ. ಹಾಂ
ಅಂದ್ರೆ ಪಾಟೀಲ್ಜಿ ಮಾಡೋ ಕೆಲಸ ಹೆಂಗಿರ್ತಾವಂದ್ರ, ಒಂದು ಟ್ರೈನ್ ಇವತ್ತು ಒಂದು ನಿಮಿಷ ಸ್ಟಾಪ್ ಕೊಟ್ರಂತ ಇವತ್ತಿಗೂ ಅದು ನೆನಪಿದೆ. ಆ ಡೈರೆಕ್ಟ್ ಹೈದರಾಬಾದ್ ಬಿಡ್ತಂದ್ರ ಸೇಡಂ, ಸೇಡಂ ಬಿಡ್ತಂದ್ರ ರಾಯಚೂರು ಸ್ಟಾಪ್ ಆಗ್ತದೆ.
ಹಾಂ ಹೌದು. ಹಾಂ ಇಲ್ಲ ಇಲ್ಲ.
ನಾವ್ ಇವತ್ತಿಗೂ ಮರಿತೀವ ಅದು. ಪಾಟೀಲ್ಜಿ ಕಾರ್ಯಗಳು ಹಿಂಗಿರ್ತಾವ.
ಹಾಂ ಹಾಂ ಹಾಂ
ಅಂದ್ರೆ ಜನ ಜನ ಉಪಯೋಗ ಆಗ್ತಾ ಇರಬೇಕು ಅಂತ ಅನ್ಸುತ್ತೆ.
ಜನಕ್ಕೆ ಉಪಯೋಗ ಆಗಿದೆ. ಲಾಸ್ಟ್ ನಾವು 2010ರೊಳಗೆ ಕಲಬುರಗಿ ಕಂಪು ಅಂತ ಅಂದ್ರೆ ನಾವು ಅವಾಗ ಇನ್ನೂ SLC 9th ಇರ್ಬೋದು.
ಕಲಬುರ್ಗಿ ಕಂಪು. ಹೌದು.
ಸೊ ಅಂಥ ಸಂದರ್ಭದೊಳಗೆ ಅವಾಗ ಭಾರಿ ಪ್ರಮಾಣದಲ್ಲಿ ಮಾಡಿದ್ರು. ಅದಾದ ನಂತರ ಈ ಭಾಗದ ಜನಕ್ಕೆ ಇದೇ ಕಾರ್ಯಕ್ರಮ ಅಂತ ಅನ್ಸ್ಬೋದು.
ಇದೇ ಆವಾಗ ಒಂದು ಮಾತು ಹೇಳಿದ್ರು ನಂಗೆ ಪಾಟೀಲ್ಜಿ, APJ Abdul Kalam ಅವ್ರು ಬಂದಿದ್ರಂತ.
ಹಾಂ ಹೌದು.
APJ Abdul Kalam ಅವ್ರು ಬಂದಿದ್ರಾಗ ಕಲಾಂಜಿ ಎಲ್ರಿಗೂ ಕೇಳಿರಂತ, ನೀವೇನಾಗ್ತೀರಿ ನೀವೇನಾಗ್ತೀರಿ ಅಂತ.
ಹಾಂ ಹಾಂ ಹಾಂ
ಒಬ್ರು ಡಾಕ್ಟರ್ ಆಗ್ತೀವಿ, ಒಬ್ರು ಇಂಜಿನಿಯರ್ ಆಗ್ತೀವಿ ಅಂತ.
ಹೌದು.
ಒಂದು ಹುಡುಗ ಎದ್ಬಿಟ್ಟು ನೀವು ಫಾರ್ಮರ್ ಆಗ್ತೀರಂತ ಪ್ರಶ್ನೆ ಕೇಳ್ತಂತ, ನೀವು ಫಾರ್ಮರ್ ನಾನು ಆಗ್ತೀನಿ ಅಂತಂತ ಹೇಳಿ.
ಹಾಂ ಹಾಂ ಹಾಂ
ಅವಾಗ ಕಲಾಂಜಿ ಪಾಟೀಲ್ಜಿ ಬಂದ್ರಂತ, ನಾ ಇವತ್ತಿನವರೆಗ ದಿಕ್ಕಿಗೆ ವಿಚಾರ ಮಾಡಿಲ್ಲ ಅಂತಂತ.
ಆ ಥರ ಪ್ರಶ್ನೆ ಕೇಳ್ತಾನಂತ.
ಅಂದ್ರೆ ಕೆಲವೊಂದು ಹಿಂಗಿಲ್ಕಿ ನಾವು ನಮಗೆ ಕಲಿಸ್ಕೊಡ್ತದಂತಿಲ್ಲ, ಒಳ್ಳೆಯವ್ರು ಬಂದು ಅವರು ಒಂದು ಕಲ್ತ್ ಹೋಗ್ತಾರ.
ಹೌದು ಹೌದು. ಅಷ್ಟು ದೊಡ್ಡ
ಎಲ್ಲರಿಗೂ ಒಂದು ಕಲಿಕಾ ಕೇಂದ್ರ ಅಷ್ಟೇ ಇದು.
ದೊಡ್ಡ ಸಾಧಕರಾದ್ರೂ.
ಹೌದು, ಸಾಧಕರು ಅಂದ್ರೆ ಅವ್ರಿಗೆ ಕಲಿಯೋ ಸ್ಟಾಪ್ ಇಲ್ಲ, ಅವ್ರಿಗೂ ಒಂದು ಕಲಿಕೆನೆ.
ಹಾಂ
ಅವತ್ತು ಕಲಾಂಜಿ ಹೇಳಿದ್ರಂತ ಅವ್ರಿಗೆ ಪಾಟೀಲ್ಜಿ ಕರೆದು, ಇಲ್ಲ ನಾನು ಇವತ್ತು ಅದೊಂದು ನನ್ನ ವಿಚಾರ ಸೇರಿಸ್ತೀನಿ, ನನ್ನ ಲಿಸ್ಟಲ್ಲಿ ಫಾರ್ಮರ್ ಕೂಡ ಸೇರಿಸ್ತೀನಿ ಅಂತ ರೈತ.
ಹಾಂ ರೈತ ಆಗ್ಬೇಕು. ಒಬ್ಬೊಬ್ಬರು ಒಂದೊಂದು ವಿಚಾರಧಾರೆಗಳು ಒಂದೊಂದು.
ಹೌದು, ಯಾವಾಗಲೂ ನೋಡ್ರಿ ವಿಚಾರ ದೊಡ್ಡ ಇದ್ದಂದ್ರೆ ಎಲ್ಲ ಸ್ವೀಕಾರ ಮಾಡ್ತಾನೆ ವ್ಯಕ್ತಿ.
ಹೌದು.
ಸ್ವೀಕಾರ ಯಾವಾಗ ಮಾಡಲ್ಲ ಅಂದ್ರೆ ನಮ್ಮ ವಿಚಾರ ಸಣ್ಣ ಅದಂದ್ರೆ ಅಷ್ಟೇ ನಾವು ಸ್ವೀಕಾರ ಮಾಡಂಗಿಲ್ಲ.
ಹಾಂ ಸಿದ್ದೇಶ್ವರ ಅಪ್ಪಾಜಿ ಅವರ ಸಾಕಷ್ಟು ಪ್ರವಚನದೊಳಗ ಅವರು ತಿಳಿಸ್ಕೊಟ್ಟಿರುವಂಥದ್ದು ಜೀವನದ ಬಗ್ಗೆನೇ.
ಹೌದು,
ಸೊ ಜನ ಅವರ ಒಂದು ಪ್ರವಚನದಿಂದ ಏನನ್ನ ಕಲಿಬೇಕು, ಏನನ್ನ ಅಲ್ಲಿ ಜ್ಞಾನವನ್ನು ಪಡಿಬಹುದು.
ನಂದು ವೈಯಕ್ತಿಕ ವಿಚಾರದಲ್ಲಿ ಫಸ್ಟ್ ಅಪ್ಪಗಳು ನೋಡಿ ನಾವು ಕಲಿಬೇಕಂದ್ರ ಟೈಮ್ ಪಂಕ್ಚುವಲ್, ಟೈಮ್, ಶಿಸ್ತು, ಸರಳ ಜೀವನ.
ಟೈಮ್. ಹಾಂ ಹಾಂ ಸರಿ. ಹಾಂ
ಇವಾಗೆಲ್ಲ ನಾವು ಪ್ರೋವರ್ ಹೇಳ್ತೇವೆ, ಥಿಂಕ್ ಗ್ಲೋಬಲಿ ಆಕ್ಟ್ ಲೋಕಲಿ ಅಂತ.
ಹಾಂ ಹಾಂ ಹಾಂ
ಬಟ್ ಅಪ್ಪಗಳು ಎಂದೂ ಪ್ರವಚನ ನೋಡಿ ಜಗತ್ತಿನ ದಾರ್ಶನಿಕರ ಉದಾಹರಣೆ ಹೇಳ್ತೀವಿ.
ಹೌದು.
ಅವ್ರು ಎಂದೂ ನಮ್ಮ ಲಿಮಿಟ್ ಹಿಂಗ ನಮ್ಮ ಕರ್ನಾಟಕ ಭಾರತ ಮಾಡಿಲ್ಲ ಅವರು.
ಹಾಂ ಹಾಂ
ಸಾಕ್ರೆಟಿಸ್ ಉದಾಹರಣೆ ಹೇಳ್ತಿರು, ಬಹಳಷ್ಟು ಜನ ಉದಾಹರಣೆ ಹೇಳ್ತೀವಿ.
ಹೌದು. ಹ್ಞೂ ಸರಿ.
ಅಂದ್ರೆ ಅವ್ರ ಜೀವನ ನನ್ನ ವೈಯಕ್ತಿಕ ವಿಚಾರದಲ್ಲಿ ನಾವ್ ಇವತ್ತೇನ್ ಮಾಡ್ತಾ ಇದೀವಿ, ವಸ್ತು ಇರ್ಲಾರ್ದೆ ನಮ್ ಜೀವನ ಇಲ್ಲ ಅಂತ ತಿಳ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಮೊಬೈಲ್ ಇದೆ, ಇವತ್ತೆಲ್ಲ ನಾವು ಮೊಬೈಲ್ ಇರಕ್ ಸಾಧ್ಯ ಇಲ್ಲ ಅಂತೀವಿ. ಅದೇ 100 ವರ್ಷ ಕೆಳಗಡೆ ಹೋದ್ರ ಇರ್ಲೇ ಇಲ್ಲ, ಆದ್ರೂ ಜನ ಜೀವಿಸ್ತಾರೆ ಇಲ್ಲ.
ಮೊಬೈಲ್ ಇರಲೇ ಇಲ್ಲ. ಹೌದು,
ಅಲಾರಾಮ್ ಇರ್ಲಿಲ್ಲ ನಾವ್ ಹೇಳಲ್ಲ, ಹಿಂದ್ಗಡೆ ಜೀವನ ನಡೆಸ್ತಾ ಇದಾರೆ ಇಲ್ಲ.
ನಡೆಸ್ತದೆ.
ಬಟ್ ಇದು ನಮ್ದು ಅವ್ರು ಹೇಳೋರು ವ್ಯಕ್ತಿ ಜೀವನ ವಸ್ತುಕ್ಕಿಂತ ಬಹಳ ಶ್ರೇಷ್ಠ.
ಹ್ಮ್ ಹ್ಮ್ ಹ್ಮ್
ಬಟ್ ನಾವ್ ಏನ್ ಮಾಡಿದೀವಿ ಅಂದ್ರ ವಸ್ತು ಮೇಲೆ ನಿರ್ಭರತೆ ಆಗಿ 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 ಅದು ಇರ್ಲಾರ್ದೆ ನಮ್ ಜೀವನೇ ಇಲ್ಲ ಅನ್ನೋ ಮಟ್ಟಿಗೆ ನಾವು ಬಂದಿದ್ದೇವೆ.
ಹ್ಮ್ ಹ್ಮ್
ಇದು ನಮ್ ದುರ್ದೈವ.
ಹೌದು
ಇವಾಗ ಸುಖ ಬೇಕು ಮನುಷ್ಯಾಗ, ಆಯ್ತು ಸರಿ, ಶೆಕೆ ಆಗ್ಲತ್ತದಂದ್ರೆ AC ಬೇಕು, ಮತ್ತೆ AC ಒಳಗೆ ಏನ್ ಬೇಕು, 24 ಡಿಗ್ರಿ ಟೆಂಪರೇಚರೇ ಬೇಕು.
ಹೌದು. ಹ್ಮ್ ಬೇಕು.
ಅಂದ್ರ ಮನುಷ್ಯಗ್ ಫೆಸಿಲಿಟಿ ಸಿಗ್ತಾ ಹೋದಂಗ ಹೋದಂಗ ಹೋದಕ್ಕ ಅಂತೇನೆ ಇಲ್ಲ ಅದಕ್ಕ.
ಹೌದು. ಅದರ ಜೊತೆಗೆ ಮೈಗಳತನನೂ ಜಾಸ್ತಿ.
ಆಬ್ವಿಯಸ್ಲಿ ಒಂದ್ ಸರ್ತಿ ದೇಹ ಸುಖ ಕಾಣ್ತಂದ್ರ ಅದು ಮೈಗಳತನ ಸ್ಟಾರ್ಟ್ ಆಗೇ ಆಗ್ತದ.
ಹ್ಮ್
ಅಪ್ಪಗಳು ಯಾವಾಗ್ಲೂ ಹೇಳೋರು ನನಗ,
ಹ್ಮ್
ಭಗವಂತ ಯಾವಾಗ ನಮ್ಗೆ ಒಳ್ಳೆ ಕೈಕಾಲು ಕೊಟ್ಟನಂದ್ರ ಅದಕ್ಕೆ ನಿಜವಾಗ್ಲೂ ಒಳ್ಳೆ ಬಳಸ್ಬೇಕು, ಇಲ್ಲಾಂದ್ರೆ ನಾವು ಅದ್ರ ಜೊತೆ ದ್ರೋಹ ಮಾಡಿದಂಗ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಆಮೇಲೆ ಯಾವುದೇ ಒಂದು ವಸ್ತು ಅದಂದ್ರ ಪರಿಪೂರ್ಣವಾಗಿ ಅದು ಬಳಕೆ ಆಗ್ಬೇಕು.
ಹ್ಮ್
ಒಂದೀಗ ನಾವೇನ್ ಮಾಡ್ತೀವಿ, ಸ್ವಲ್ಪ ಏನಾರ ಅಂಗಿ ಹರಿತಂದ್ರೆ ಹರಿದದ ಅಂತ ಬಿಸಾಕ್ತಿವಿ.
ಬೇಸಾಕ್
ಅಪ್ಪಗಳು ಹಂಗಿದ್ದಿಲ್ಲ, ಅದಕ್ಕೆ ಹೊಲ್ಕೋತೀವಿ.
ಅದಕ್ಕೆ ಹೊಲ್ಕೋತಿದ್ರು.
ಅಂದ್ರೆ ಒಂದು ವಸ್ತು ಪ್ರಕೃತಿನೇ ನೋಡ್ರಿ, ಯಾವುದೇ ಒಂದು ವಸ್ತು ತಯಾರಾಗ್ಬೇಕಂದ್ರೆ ಅದು ಪ್ರಕೃತಿ ಹಾಳು ಮಾಡೇ ತಯಾರಾಗ್ತದೆ. ನೀವು ಏನೋ ಒಂದು ಉದಾಹರಣೆ ಹೇಳ್ರಿ, ನೀವು ಇದು ಪ್ರಕೃತಿ ಹಾಳು ಮಾಡ್ಲಾರ್ದೆ ತಯಾರಾಗಿದ ಒಂದು ವಸ್ತು ಹೇಳ್ರಿ ನೀವು, ಯಾವುದೂ ಇಲ್ಲ.
ಹ್ಮ್ ಯಾವ್ದು ಇಲ್ಲ.
ಹಾ, ಪ್ರಕೃತಿಗೆ ಇಂಪ್ಯಾಕ್ಟ್ ಆಗೇ ತಯಾರಾಗ್ಬೇಕು.
ಹ್ಮ್ ಹ್ಮ್
ಈಗ ಅದು ಚಲೋ ಇರ್ಲಾಕೆ ಬಿಡ್ದೇವು ಅಂದ್ರೆ ಮತ್ತೆ ಇನ್ನೊಂದು ತೊಗೊಂಡ್ರೆ ಅದು ಪ್ರಕೃತಿ ಎಫೆಕ್ಟ್ ಆಗ್ತದೆ.
ಆಗ್ತದೆ. ಹೌದು.
ಅದ್ರ ಸಲುವಾಗಿ ಯಾವುದೇ ಒಂದು ವಸ್ತು, ಈಗ ಫಾರ್ ಎಕ್ಸಾಂಪಲ್ ಜೀವನದ ಅಪ್ಪಗಳು ಯಾವಾಗ್ಲೂ 100 ವರ್ಷ ಬದುಕ್ಬೇಕಂತ ಹೇಳ್ತಿರು.
ಹ್ಮ್ ಹೌದು.
ಅಂದ್ರ ಒಂದ್ ಯಾವುದೇ ವಸ್ತು ಅದ್ರ ಪರಿಪೂರ್ಣ ಬಳಕೆ ಆಗ್ಬೇಕು ಅಂತ ಹೇಳಿದ್ರು.
ಬಳಕೆ ಆಗ್ಬೇಕು.
ಹಾ, ಅದೊಂದು ಅವ್ರು ಕಲಿಬಹುದು.
ಹಾಂ
ಅಪ್ಪಗಳದಿಂದ ನಾವೆಲ್ಲಕ್ಕಿಂತ ಸಮಯ ಪರಿಪಾಲನೆ, ಮಿತ ಆಹಾರ.
ಹೌದು.
ಆಮೇಲೆ ನೀವು ನೋಡ್ರಿ, ಅಪ್ಪಗಳು ಎಂದೂ ಹಿಂಗ ಸೌಂಡ್ ಜಾಸ್ತಿ ಕಮ್ಮಿ ಜಾಸ್ತಿ ಕಮ್ಮಿ ವಚನದ ಅವ್ರ ಪ್ರವಚನ ಹೇಳೋ ಹೊತ್ತಿಗೆ 45 ನಿಮಿಷ ಹೇಳ್ತಿರು, ಒಂದೇ ಫ್ರೀಕ್ವೆನ್ಸಿ ಹೇಳ್ತಿರು.
ಪ್ರವಚನ ಒಳಗೆ. ಹಾಂ ಹಾಂ ಹೌದು.
ನೀವು ಬೇರೆ ಯಾರು ನೋಡಿ ಒಂದ್ ಬಂತಂದ್ರೆ ಪ್ರಸಂಗ ಬಂದ್ರೆ ಹಚ್ಚಿ ಹೇಳ್ತಾರ, ಒಂದ್ ಪ್ರಸಂಗ ಸ್ಲೋ ಆಗಿ ಹೇಳ್ತಾರೆ. ಅಪ್ಪಗಳದ್ದು ಹಂಗಿರ್ಲಿಲ್ಲ, ಒಂದೇ ಪ್ರಸಂಗ ಹೇಳ್ತಾರೆ,
ಅಂದ್ರೆ ಅವ್ರ ಸಿಚುವೇಶನ್ ಪ್ರಕಾರ ಎಮೋಷನ್ ಚೇಂಜ್ ಆಗೋ ಥರ ಏನೂ ಇರಲಿಲ್ಲ.
ಏನು ಇರ್ಲಿಲ್ಲ, ಏನು ಇದೆಲ್ಲ ಬಿಟ್ಟು ಅವ್ರು ಒಂದ್ ಲೋಕದಾಗಿದ್ರು.
ಹಾಂ
ಬಟ್ ನಮ್ದೆಲ್ಲ ಭಾಗ್ಯ ಅದ, ನಾವು ಜೀವಂತ ಇರುವಾಗ ಅಂತಾರ ಅಪ್ಪಗಳ ಜೊತೆ ನೋಡಿದೀವಿ, ಅವ್ರ ಪ್ರವಚನ ಕೇಳಿ ನಮಗ್ ಇವತ್ತೇನು ಅನ್ಸಲ್ಲ. ಅವ್ರು ನಮಗ್ ದೈಹಿಕವಾಗಿ ಬಿಟ್ಟಿರ್ಬೋದು ಒಂದೆರಡು ವರ್ಷ ಆಗ್ಯದ.
ಹೌದು. ಹಾಂ
ಬಟ್ ಮುಂದೆ ನಮ್ಮ ವಯಸ್ಸು 80-90 ಆದಾಗ ಅಪ್ಪಗಳಂತ ನಾವು ನೋಡಿದೇವು ಅಂದ್ರೆ ಜನ ಅಂತಾರ ನೀವು ನೋಡ್ರಿ ಅನ್ನೋ ಪ್ರಶ್ನೆ ಕೇಳ್ತಾರ.
ಹೌದು.
ಇವತ್ತಿನ ಡೇಟಿಗೆ ಸುಭಾಷ್ ಚಂದ್ರ ಬೋಸ್ ನೋಡಿದವ್ರಿಗೆ ಕೇಳ್ತಾರ ನೀವು ನೋಡ್ರೇನು ಅಂತ ಹೇಳಿ.
ಹಾಂ
ಆ ರೀತಿ ನಮಗೂ ನಿಯರ್ಲಿ ಒಂದ್ 70-80 ಆದಾಗ ಜನ ಕೇಳ್ಬೋದು ನಮಗೆ ಈ ರೀತಿ ತಾವು ನೋಡಿರಲ್ಲ ಅಂತ ಹೇಳಿ.
ಹೌದು ಸರ್. ಇನ್ನೊಂದು ನಾ ರೀಸೆಂಟಾಗಿ ನೋಡಿದ ಪ್ರಕಾರ ಭಾಳಷ್ಟು ರೋಗಿಗಳು ಅವ್ರಿಗೆ ಬಂದಂಥ ರೋಗವನ್ನು ರೋಗದ ಒಳಗೆ ಯೋಚನೆ ಮಾಡ್ತಾ ಮಾಡ್ತಾ ಜಾಸ್ತಿ ಡಿಪ್ರೆಷನ್ ಹೋಗೋದು ಈ ಥರ ಎಲ್ಲ ಮಾಡ್ತಿರ್ತಾರಲ್ಲ. ಸೊ ಅಂಥವ್ರಿಗೆ ಅಪ್ಪಗಳ ಪ್ರವಚನ ಕೇಳೋದು ಭಾಳಷ್ಟು ಆಸಕ್ತಿ ಬರ್ತದೆ.
ಹೌದು ಹೌದು.
ಅಂದ್ರೆ ಅದ್ರೊಳಗೆ ಏನು ಯಾವ ಥರ ಅಂತ.
ಒಂದು ನಂದು ವೈಯಕ್ತಿಕ ವಿಚಾರದಲ್ಲಿ ಏನಿದೆ ಅಂದ್ರೆ,
ಹಾಂ
ಒಂದು ಮನುಷ್ಯನ ಜೀವನದಾಗ ಒಂದು ಪಾಠ ಕಲಿಬೇಕಾದ್ರ ಭಗವಂತ ಕೆಲವೊಂದು ಅವಕಾಶ ಕೊಡ್ತಾನೆ. ಒಂದು ಯೌವನದಾಗ ಕಲ್ತಾನಂದ್ರ ಅವನ ಜೀವನ ಪೂರ್ತಿ ಸಮಾಧಾನ ಆಗಿರುತ್ತೆ. ಕೆಲವೊಂದ್ ಜನ ಡೆತ್ ಬೆಡ್ ಮೇಲೆ ಕಲಿತಾರ.
Death bed.
ಅಂದ್ರೆ ಈಗ ಹೆಂಗಿರ್ತದ ಒಂದು ಉದಾಹರಣೆ ಹೇಳ್ತಾನೆ ನಿಮಗೆ. ನಾವು ಜೊತೆ ಏನೂ ಒಯ್ಯಲ್ಲ ಅಂತ ಗೊತ್ತದ ಎಲ್ಲರಿಗೆ?
ಗೊತ್ತಿದೆ.
ಕರೆಕ್ಟ್? ಸಾಯ್ತೀವಿ ಅಂತ ಗೊತ್ತದ ಎಂದರ ನಾವು ವಿಚಾರ ಮಾಡ್ತೀವಿ ಅದ್ರ ಬಗ್ಗೆ?
ಇಲ್ಲ.
ಏನ್ ಸಾವಿರ ವರ್ಷ ನಾವು ಬದುಕೋರ್ ತರ ವಿಚಾರ ಮಾಡ್ತೀವಿ, ನನಗೆ ಇದು ಬೇಕು, ಇದು ಬೇಕು, ನನ್ನ ಹೆಸರು ಗಳಿಸ್ಬೇಕು, ಅದು ಮಾಡ್ಬೇಕಂತ. ನಿಖರ ಏನದ, ನಾವು ಸಾಯೋದು ಸತ್ಯ ಅದ.
ಸತ್ಯ ಅದ.
ಸತ್ಯ ಗೊತ್ತಿದ್ದ ನಾವು ಅದ್ರ ಬಗ್ಗೆ ವಿಚಾರ ಮಾಡ್ತೀವ?
ಇಲ್ಲ ಇಲ್ಲ.
ನಮ್ಮಷ್ಟು ಮೂರ್ಖರು ಯಾರ ಅಂತ ಕೇಳ್ತೀನಿ.
ಆದ್ರೆ ಎಲ್ಲ
ಅಂದ್ರೆ ನಾವೆಲ್ಲ ಏನಾಗಿದೆ ಅಂದ್ರೆ ಸತ್ಯ ಗೊತ್ತಿದ್ದು ಕೂಡ ಅದಕ್ಕೆ ನಾವು ಅಕ್ಸೆಪ್ಟ್ ಮಾಡಲ್ ಹೋಗಿದೀವಿ.
ಸತ್ಯ ಗೊತ್ತಿದ್ನು ನಾವು
ಎಲ್ಲಿ ಅಕ್ಸೆಪ್ಟ್ ಮಾಡತ್ತೀವಿ ಹೇಳ್ರಿ? ಅಂದ್ರೆ ನಾವು ನಮ್ಮ ಸಮಾಜ ಇರ್ಬೋದು, ಅಂದ್ರೆ ಈ ದಿಕ್ಕಿಗೆ ನಾವು ಹೋಗ್ತಾ ಇದೀವಿ ಅಂತ.